ಒಮ್ಮೆ ಶಂಕರಾಚಾರ್ಯರು ತಮ್ಮ ಸಣ್ಣ ಗುಡಿಸಲಿನ ಹೊರಗಿನ ಬೀದಿ ದೀಪದ ಬೆಳಕಿನಲ್ಲಿ ಏನನ್ನೋ ಹುಡುಕ್ತಾ ಇದ್ರು. ಭಿಕ್ಷೆಗಾಗಿ ಹೊರಗೆ ಹೋಗಿರುವಂತಹ ಅವರ ಶಿಷ್ಯರು ಮರಳಿ ಆಶ್ರಮಕ್ಕೆ ಬರ್ತಾರೆ. ಆಗ ಗುರುಗಳು ಏನೋ ಹುಡುಕ್ತಾ ಇರೋದನ್ನ ನೋಡಿ ಗುರುಗಳಿಗೆ ಕೇಳ್ತಾರೆ, ಗುರುಗಳೇ, ಈ ಬೀದಿ ದೀಪದ ಬೆಳಕಿನಲ್ಲಿ ನೀವು ಏನನ್ನ ಹುಡುಕ್ತಾ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ ಗುರುಗಳೇ ಅಂತ ಆ ಶಿಷ್ಯರು ಗುರುಗಳನ್ನ ಕೇಳ್ತಾರೆ. ಗುರುಗಳು ಹೇಳ್ತಾರೆ, ಒಂದು ಸೂಜಿ ಕಳೆದು ಹೋಗಿದೆಯಪ್ಪ, ಅದು ಈ ಬೀದಿ ದೀಪದ ಬೆಳಕಿನಲ್ಲಿ ಸಿಗಬಹುದೇನೋ ಅಂತ ನಾನು ಹುಡುಕ್ತಾ ಇದ್ದೇನೆ ಅಂತ ಶಿಷ್ಯರಿಗೆ ಹೇಳ್ತಾರೆ ಶಂಕರಾಚಾರ್ಯರು. ಅದಕ್ಕೆ ಆ ಶಿಷ್ಯ ಕೇಳ್ತಾನೆ, ತಾವು ಸೂಜಿಯನ್ನ ಯಾವ ಜಾಗದಲ್ಲಿ ಕಳೆದುಕೊಂಡಿರಿ ಅಂತ ನಿಮಗೆ ಜ್ಞಾಪಕ ಇದೆಯೇ? ಅಂದ್ರೆ ಹುಡುಕಲು ಸಹಾಯವಾಗುತ್ತೆ ಅಂತ ಹೇಳ್ತಾನೆ ಶಿಷ್ಯ. ಹೌದು, ನಾನು ಗುಡಿಸಲಿನಲ್ಲಿ ನನ್ನ ಹಾಸಿಗೆಯ ಮೇಲೆ ಆ ಸೂಜಿಯನ್ನ ಕಳೆದುಕೊಂಡಿದ್ದೇನೆ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಶಿಷ್ಯನಿಗೆ ಆಶ್ಚರ್ಯವಾಯಿತು. ಗುರುಗಳೇ, ಏನ್ ಹೇಳ್ತಾ ಇದ್ರಿ ನೀವು? ನೀವು ಆ ಸೂಜಿಯನ್ನ ಗುಡಿಸಲಿನಲ್ಲಿ ಹಾಸಿಗೆಯ ಮೇಲೆ ಕಳೆದುಕೊಂಡಿದ್ದೇನೆ ಅಂತ ಹೇಳ್ತಾ ಇದ್ರಲ್ಲ, ಅಲ್ಲಿ ಹುಡುಕೋದನ್ನ ಬಿಟ್ಟು ಮತ್ತೆ ಇಲ್ಲಿ ಏಕೆ ಹುಡುಕ್ತಾ ಇದ್ದೀರಿ ಅಂತ ಕೇಳ್ತಾನೆ ಶಿಷ್ಯ. ಶಂಕರಾಚಾರ್ಯರು ಮುಗ್ಧತೆಯಿಂದ ಹೇಳ್ತಾರೆ, ಗುಡಿಸಲಿನಲ್ಲಿ ಇರುವ ದೀಪದ ಎಣ್ಣೆ ಖಾಲಿಯಾಗಿ ಬಿಟ್ಟಿದೆಯಪ್ಪ, ಅಲ್ಲಿ ತುಂಬಾ ಕತ್ಲು, ಅದಕ್ಕೆ ಹೊರಗಡೆ ಬಂದು ಸಾಕಷ್ಟು ಬೀದಿ ದೀಪದ ಬೆಳಕಿರೋದ್ರಿಂದ ಇಲ್ಲಿ ಅದನ್ನ ಹುಡುಕ್ತಾ ಇದ್ದೇನೆ ಅಂತ ಹೇಳ್ತಾರೆ. ಶಿಷ್ಯ ತನ್ನ ನಗುವನ್ನ ಹಾಗೆ ತಳೆದುಕೊಂಡು ಹೇಳ್ತಾನೆ, ಗುರುಗಳೇ, ನೀವು ನಿಮ್ಮ ಸೂಜಿಯನ್ನ ಗುಡಿಸಲಿನ ಒಳಗೆ ಕಳೆದುಕೊಂಡಿದ್ರೆ ಅದನ್ನ ಅಲ್ಲೇ ಹುಡುಕ್ಬೇಕು, ಅದು ಹೊರಗೆ ಹೇಗೆ ಸಿಗುತ್ತೆ ಅಂತ ಕೇಳ್ತಾನೆ. ಅದು ಹೊರಗೆ ಸಿಗುತ್ತೆ ಅಂತ ನೀವು ಯಾವ ರೀತಿಯಾಗಿ ನಿರೀಕ್ಷೆಯನ್ನಾದರೂ ಮಾಡ್ತೀರಾ ಅಂತ ಕೇಳ್ತಾನೆ ಶಿಷ್ಯ. ಶಂಕರಾಚಾರ್ಯರು ತಮ್ಮ ನಗುಮುಖದಿಂದ ನಗು ನಗುತ್ತಾ ಆ ಶಿಷ್ಯನಿಗೆ ಹೇಳ್ತಾರೆ, ನಾವೆಲ್ಲರೂ ಹೀಗೆ ತಾನೇ ಮಾಡ್ತಾ ಇರೋದು. ನಾವೆಲ್ಲರೂ ಇರೋದು ಇದೇ ರೀತಿಯಲ್ವಾ? ನಮ್ಮಲ್ಲಿರೋದನ್ನ ಕಳೆದುಕೊಂಡೆವು ಅಂತ ಭಾವಿಸ್ತೇವೆ. ಅದನ್ನ ದೇವಸ್ಥಾನಗಳಲ್ಲಿ ಹುಡುಕಲು ನೂರಾರು ಮೈಲಿಗಳನ್ನ ಓಡ್ತೇವೆ, ಬೆಟ್ಟ ಗುಡ್ಡ ಏರ್ತೇವೆ. ಯಾಕೆ? ಯಾಕೆಂದ್ರೆ ನಮ್ಮೊಳಗೆ ಸಂಪೂರ್ಣವಾಗಿ ಕತ್ತಲು ಆವರಿಸಿಬಿಟ್ಟಿದೆ. ಭಗವಂತನನ್ನ ಹುಡುಕಲು ಹೊರಗಡೆ ಎಲ್ಲೋ ಹೋಗ್ಬೇಕಾಗಿಲ್ಲ. ಮೌನವಾಗಿ ಕಣ್ಮುಚ್ಕೊಂಡು ಧ್ಯಾನಕ್ಕೆ ಕುಳಿತರೆ, ಆ ಭಗವಂತನ ಸ್ಮರಣೆಯನ್ನ ಮಾಡಿದರೆ ಆ ಭಗವಂತ ಇಲ್ಲೇ ದರ್ಶನವನ್ನು ನೀಡುವ. ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕಿಲ್ಲ. ದೇವಸ್ಥಾನಕ್ಕೆ ಹೋದರೂ ಕೂಡ ಭಗವಂತನಲ್ಲಿ ಕೃತಜ್ಞತೆಯನ್ನ ಸಲ್ಲಿಸಬೇಕೇ ಹೊರತು ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳಬಾರದು ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಸತ್ಯ ಅಲ್ವೇ ಬಂಧುಗಳೇ ಇದು? ನಾವು ಎಂಥ ದಡ್ಡರಿದ್ದೇವೆ. ನಮ್ಮೊಳಗೆ ಆವರಿಸಿರುವಂತಹ ಕತ್ತಲನ್ನ ಓಡಿಸಿ ನಾವು ಕಳೆದುಕೊಂಡಿರುವೆವು ಎಂಬ ಖಜಾನೆಯನ್ನ ನಮ್ಮಲ್ಲೇ ಕಾಣಲು ದೀಪವನ್ನ ಹಚ್ಚಬೇಕು, ಆತ್ಮ ಜ್ಯೋತಿಯನ್ನ ಬೆಳಗಿಸಬೇಕು. ಅಜ್ಞಾನವನ್ನ ಓಡಿಸಿ ಜ್ಞಾನದ ಜ್ಯೋತಿಯನ್ನ ಬೆಳಗಿಸಬೇಕು. ಆಗಲೇ ಈ ಜೀವನ ಸಾರ್ಥಕವಾಗುವುದು. ನಿಮಗೂ ಇಂತಹ ಸಾರ್ಥಕ ಜೀವನವನ್ನ ನಡೆಸಬೇಕು ಅಂದ್ರೆ ಭಗವಂತನ ಸ್ಮರಣೆಯನ್ನ ಮಾಡಿ. ಎಲ್ಲಿ ಏನನ್ನ ಕಳೆದುಕೊಂಡಿರುವರೋ ಅಲ್ಲಿಯೇ ಅದನ್ನ ಹುಡುಕಿ ಯಶಸ್ಸನ್ನ ಕಾಣಿರಿ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇತರರಿಗೂ ತಪ್ಪದೇ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.